ನಮ್ಮ ವಿದ್ಯಾರಣ್ಯಪುರದ ಹತ್ರ ಇರೋ ತಿಂಡ್ಲು ಸರ್ಕಲಲ್ಲಿ ಈ ಖಾತಾ ಮೇಳ ನಡೀತಾ ಇದೆ. ಈ ಶಿಬಿರವನ್ನು ನಡೆಸ್ಕೊಡ್ತಾ ಇರೋರು KBG volunteers. KBG volunteers ಅಂತಂದರೆ ಕೃಷ್ಣ ಬೈರೇಗೌಡರ ವಾಲಂಟಿಯರ್ ತಂಡವು ಈ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ 13ನೇ ತಾರೀಕಿಂದ, ಅಂದರೆ ಮೊನ್ನೆಯಿಂದ ಹಿಡಿದು ನಾಳೆ ಭಾನುವಾರದವರೆಗೂ 16ನೇ ತಾರೀಕುವರೆಗೂ ಈ ಶಿಬಿರ ನಡೆಯಲಿದೆ. ಇದರಲ್ಲಿ ಈ ಖಾತಾನ ಜನಗಳಿಗೆ ಸೌಲಭ್ಯ ಕೊಡಲಿಕ್ಕೆ, ಅಂದರೆ ಉಪಯೋಗ ಆಗಲಿ, ಅವರು ಕಷ್ಟಪಡೋದು ಬೇಡ, ಇಲ್ಲಿ ಬಂದು ಅವರೇ ಹೆಲ್ಪ್ ಮಾಡ್ತಾರೆ ಇಲ್ಲಿರೋ ವಾಲಂಟಿಯರ್ಸು. ಹಾಗಾಗಿ ಈ ಶಿಬಿರನ ಏರ್ಪಡಿಸಲಾಗಿದೆ. ತುಂಬ ಜನ ಬರ್ತಿದ್ದಾರೆ. ಆಲ್ರೆಡಿ ಟೋಕನ್ ಹೋಗಿ 500ಕ್ಕೆ ಮೇಲೆ ಟೋಕನ್ ಹೋಗಿದೆ. ಅಂದರೆ ನೀವು ಅರ್ಥ ಮಾಡ್ಕೊಂಡಿರ್ಬೋದು ಎಷ್ಟು ಜನ ಇದರ ಸೌಲಭ್ಯ ಪಡೀತಿದ್ದಾರೆ ಅಂತ. ಇವಾಗ ಬನ್ನಿ, ಅವ್ರನ್ನೇ ಕೇಳೋಣ. ಈ ಶಿಬಿರಕ್ಕೆ ಬಂದಿದ್ದೀರಾ, ಈ ಖಾತಾ ಶಿಬಿರಕ್ಕೆ ಏನು ಅನ್ನಿಸ್ತು, ಹೇಗೆ ನೀವು ಉಪಯೋಗ ಪಡ್ಕೊಂಡ್ರಿ ಹೇಳಿ.
ಆ್ಯಕ್ಚುಲಿ ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು ನಾನು. ಎಲ್ಲರೂ ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ ನಮಗೆ. ಆಮೇಲೆ ಎಲ್ಲ ಗೈಡ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಯಾರಿಗಾದ್ರೂ ಇಲ್ಲಿ ಬರೋಕ್ಕಾಗಲಿಲ್ಲ ಅಂದರೆ ಆನ್ಲೈನ್ ಮಾಡೋಕ್ಕೂ ತುಂಬ ಸಹಾಯ ಮಾಡ್ತಿದ್ದಾರೆ. ಬಂದು ಇಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡಿಕೊಂಡು ಮನೇಲೂ ಕೂತಿ ಮಾಡ್ಬೋದು ಆರಾಮಾಗಿ. Thank you so much.
ನಿಮ್ದು ಆಯ್ತಾ ಖಾತಾ?
ಹಾಂ, ನಂದು ಈ ಖಾತಾ ಅಪ್ಲಿಕೇಶನ್ ಆಯಿತು, ಅಪ್ರೂವ್ ಆಯಿತು. ಥ್ಯಾಂಕ್ಫುಲಿ they were helpful. ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ನನಗೆ ಇವನ್ PDF ಬರೋಂಗೆ ಹೆಲ್ಪ್ ಮಾಡಿದ್ದಾರೆ.
Madam, my name is Sudhir, V. Sudhir. I am from APC Layout near Lakeshore Garden. My welfare association has put in our group this information about this e-katha being held at BBMP office. They put posters also. Then we came here and I took token, and wide publicity is given, and lot of people are there to help, and within no minutes they checked and found out, and I am in the queue now. I am very happy that the process is going very fast.
ಹಾಂ, ಜಯಸಿಂಹ ಅಂತೇಳಿ ನನ್ನ ಹೆಸರು. ನಾವು ಕೋಡ್ಗಳ್ಳಿಲಿದೆ ಅಪಾರ್ಟ್ಮೆಂಟು, ಅಲ್ಲಿಂದ ಬಂದಿದ್ದೀನಿ. ನಮಗೆ ಇದು ಮಾಹಿತಿ ಹೇಗೆ ತಿಳಿತು ಅಂದರೆ, ಫ್ಲೆಕ್ಸಲ್ಲಿ ಎಲ್ಲ ಕಡೆ ಹಾಕಿದ್ದಾರೆ. ಆ ಫ್ಲೆಕ್ಸಲ್ಲಿ ನೋಡಿದ್ವಿ. ಅದೇ BBMP ಅವರಿಂದ ಈ ಮೇಳ ನಡೀತಾ ಇದೆ, ಈ ಖಾತಾ ಮಾಡಿಸೋದು ಅಂತೇಳಿ. ಆಮೇಲೆ ಅದೆಲ್ಲ ಅವ್ರ ಇನ್ಫಾರ್ಮೇಷನ್ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಅದು ನೋಡಿಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಬಂದ್ವಿ. ಚೆಕ್ಕೆಲ್ಲ ಆಯಿತು. ಅದು ಈ ಖಾತಾ ಮಾಡಿಸೋದು ಒಳ್ಳೆ ಇದು, ಎಲ್ರಿಗೂ ಎಲ್ಪ್ಫುಲ್ ಇದೆ. ಇದು ಮಾಡಿಸಿರೋದು ಒಳ್ಳೆಯದು, ಒಳ್ಳೇದಾಗ್ತಾ ಇದೆ ಎಲ್ರಿಗೂ. ಪ್ರೊಸೆಸ್ಸು ಫಾಸ್ಟಾಗಿದೆ, ಏನೂ ತೊಂದರೆ ಇಲ್ಲ.
ನನ್ನ ಹೆಸರು ಡಾಕ್ಟರ್ ರೆಡ್ಡಪ್ಪ ಅಂತ. ನಾನು ವಿದ್ಯಾರಣ್ಯಪುರಂಯಿಂದ ಬಂದಿದ್ದೀನಿ. ಇಲ್ಲಿ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಅವರ ಆಫೀಸಿಂದ ಇಲ್ಲಿ ಇ ಖಾತಾ ಮಾಡ್ತಾ ಇದ್ದ ನಮಗೆ ಗೊತ್ತಾಯಿತು. ನಮ್ಮ ಪ್ರಾಪರ್ಟಿಗೂ ಇ ಖಾತಾ ಮಾಡಿಸ್ಬೇಕು ಅಂತ ನಾವು ಇಲ್ಲಿ ಬಂದಿದ್ದೀವಿ. ನಾನು ಬರೋಷ್ಟು ಸುಮಾರು 450 ಜನ ಆಲ್ರೆಡಿ ಪಾಪ ಕ್ಯೂವಲ್ಲಿದ್ದರು, ಟೋಕನ್ ತಗೊಂಡಿದ್ದರು. ಇಲ್ಲಿ ಶಿಬಿರವನ್ನು ಕೃಷ್ಣ ಬೈರೇಗೌಡರ ವಾಲಂಟಿಯರ್ಸು, KBG volunteers ಭಾರಿ ಶಿಸ್ತುಕಟ್ಟಾಗಿ ಅಚ್ಚುಕಟ್ಟಾಗಿ ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ first of all I thank you the team and KBG. ಇಲ್ಲಿ ಎಲ್ರಿಗೂ ನಿನ್ನೆ ಮೊನ್ನೆನೂ ನಡೆದಿದೆ, ನಾಳೆನೂ ಸಹ ಇರುತ್ತೆ ಅಂತ ಹೇಳಿದ್ದಾರೆ. ಆದ್ರೂ ನಾನು ಇವತ್ತೇ ನಾನು ಮಾಡಿಸ್ಕೊಂಡು ಹೋಗೋಣ ಅಂತ ನಾನು ಆಲ್ರೆಡಿ ಟೋಕನ್ ತಗೊಂಡು ನಾನು ಕ್ಯೂವಲ್ಲಿದ್ದೀನಿ ಮೇಡಮ್. ಇನ್ನು ಕೆಲವೇ ಕ್ಷಣದಲ್ಲಿ ನನಗೂ ಖಾತಾ ಆಗುತ್ತೆ. ತುಂಬ ಖುಷಿ ಆಗ್ತಾ ಇದೆ. ಇಂಥ ಶಿಬಿರ ಮಾಡಿ ಎಲ್ಲ ಜನಗಳಿಗೆ BBMPಗೆ ಹೋಗೋದು, ಕ್ಯೂ ನಿಲ್ಲೋದು ತಪ್ಪುತ್ತೆ. ಇಂಥವು ಸುಮಾರು ಕಡೆ ಆಗಬೇಕು ಅಂತ ನಾನು ಆಸೆ ಪಡ್ತೀನಿ ಮೇಡಮ್.
ನಿಮ್ಮ ಹೆಸರು?
ಪ್ರಿಯಾಂಕಾ.
ನೀವು ಇಲ್ಲಿ ವಾಲಂಟಿಯರ್ ಆಗಿದ್ದೀರಾ ಈ ಶಿಬಿರದಲ್ಲಿ?
ಹೌದು ಮ್ಯಾಮ್, KBG ಟೀಮಿಂದ ವಾಲಂಟಿಯರ್ ಆಗಿ ಬಂದಿದ್ದೀನಿ.
ಈ ಶಿಬಿರದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇಕು, ಕೊಡಿ.
ಆ್ಯಕ್ಚುಲಿ ಇವಾಗ ಎಲ್ಲ ಕಡೆ ಎಷ್ಟೋ ಜನ ತುಂಬ ಕಷ್ಟ ಪಡ್ತಾ ಇದ್ದಾರೆ. ಸೊ ಆನ್ಲೈನಲ್ಲಿ ಯಾವ ರೀತಿ ನಾವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ, because multiple steps ಇದೆ ಆ್ಯಂಡ್ ಮಲ್ಟಿಪಲ್ ನಂಬರ್ಸ್ ಇರುತ್ತೆ. ಸೊ ನಂಬರ್ಸ್ ಕನ್ಫ್ಯೂಷನ್ಸ್ ಆಗ್ಬೋದು. ಸೊ ನಾವೆಲ್ಲ ಇಲ್ಲಿ KBG ಟೀಮಿಂದ ವಾಲಂಟಿಯರ್ಸ್ ಆಗಿ ಒಂದು 35 ಮೆಂಬರ್ಸ್ ಇದ್ದೀವಿ. ಸೊ ಆ್ಯಂಡ್ ನಾವಿಷ್ಟು ಜನ ಏನು ಮಾಡ್ತಿದ್ವಿ, ಡೈಲಿ ಒಂದು 150 ಮೆಂಬರ್ಸ್ಗೆ ಆ್ಯಕ್ಚುಲಿ ಕಂಪ್ಲೀಟ್ ಆಗ್ತಾ ಇದೆ ಪ್ರೊಸೀಜರ್ಸ್ ಎಲ್ಲ. ಸೊ ಅವ್ರು ಬಂದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಕಂಪ್ಲೀಟ್ ಎಲ್ಲ ಇನ್ ಡೆಪ್ತ್ ಎಲ್ಲ ನೀಟಾಗಿ, ಕೆಲವ್ರಿಗೆ ಎಷ್ಟೋ ಜನಕ್ಕೆ ಯಾರನ್ನೂ ಕರ್ಕೊಬಂದಿಲ್ಲ. ಈಗ ನಾನೇ ಆ ಕೇಸ್ ಹ್ಯಾಂಡಲ್ ಮಾಡಿದೆ ಒಬ್ಬರು. ಸೊ ಅವ್ರ ಮಕ್ಕಳು ಯಾರನ್ನೂ ಕರ್ಕೊಬಂದಿಲ್ಲ, ಅವ್ರಿಗೇನು ಕೇಳಿಸ್ತಾ ಇಲ್ಲ ಕ್ಲಿಯರಾಗಿ. ಸೊ ಅಂಥವ್ರಿಗೆಲ್ಲ ನಾವೇನು ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಎಲ್ಲ ನೀಟಾಗಿ ಇಟ್ಕೊಂಡು ಸೊ ನಾವು ಸೇಫಾಗಿ ಮಾಡಿಕೊಡ್ಬೇಕು. ಅವರು ಒಂದು ಒರಿಜಿನಲ್ಸೇ ಎಲ್ಲ ತಂದಿದ್ರು. ಸೊ ಅವ್ರದ್ದೆಲ್ಲ ನಾವು ನೀಟಾಗಿ ವೆರಿಫೈ ಮಾಡಿ ನೀಟಾಗಿ ಒರಿಜಿನಲ್ಸು ನೀಟಾಗಿ ಅರೇಂಜ್ ಮಾಡಿ ಹಾಗೆ ಕೊಟ್ವಿ. Because ಮಿಸ್ಲೀಡು ಆಗಬಾರ್ದು, ಸೊ ನಮ್ಗೊಂದು ಕೆಟ್ಟ ಹೆಸರು ಆಗಬಾರ್ದು. Because ಇದು ನಮ್ಮ KBG team ಅಂದಾಗ ನಮ್ಗೆ ಆ ಜವಾಬ್ದಾರಿ ಇರುತ್ತೆ. Because ನಮ್ಮ ಸರ್ ಎಷ್ಟು ಶಿಸ್ತಿದ್ದಾರೆ, ನಾವು ಅಷ್ಟೇ ಶಿಸ್ತಿಂದ ಕೆಲಸ ಮಾಡ್ತಾ ಇದೀವಿ. ಸೊ ಡೈಲಿ ಒಂದು 150 ಮೆಂಬರ್ಸ್ಗೆ ಆ್ಯಕ್ಚುಲಿ ಹೆಲ್ಪ್ ಆಗ್ತಾ ಇದೆ. ಇವತ್ತು ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಮ್ಯಾಮ್. ಡೌಟ್ಸು ಅಂತ ಬಂದಾಗ ಆ್ಯಕ್ಚುಲಿ ಸೇಲ್ ಡೀಡಲ್ಲಿ ಚೆಕ್ ಬಂದಿ ಎಲ್ಲ ಹಾಕಬೇಕು. ಸೊ ಅದು ಒಂದು ಸ್ವಲ್ಪ ಡೌಟ್ಸ್ ಇರುತ್ತೆ ಅವ್ರಿಗೆ. ಸೊ ಆಮೇಲೆ ಇದು EPID number ಯಾವುದು ಅಂತ ಕನ್ಫ್ಯೂಷನ್ಸ್ ಆಗ್ತಾ ಇರ್ತಾರೆ. ಸೊ EPID number ನಮ್ಗೆ ಎಲ್ಲಿ ತಗೋಬೇಕು ಅಂತ. ಸೊ ಅಲ್ಲಿ ಸ್ಟಾರ್ಟಿಂಗಲ್ಲೇ ನಮ್ಮ ವಾಲಂಟಿಯರ್ಸ್ ಇದ್ದಾರೆ. ಸೊ ಅವರೆಲ್ಲ EPID numbers ಎಲ್ಲ ತೆಗೆದು ಕೊಡ್ತಾರೆ ಅವ್ರಿಗೆ. ಸೊ ಇದಿದ್ದು ಅಂತ. ಆ್ಯಂಡ್ ಎಲ್ಲ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ ಅವರೇ ಸ್ಕ್ಯಾನ್ ಮಾಡಿ, ಎಷ್ಟೋ ಜನ ಸ್ಕ್ಯಾನ್ ತರ್ತಾ ಇಲ್ಲ. ಸೊ ಇವರೆಲ್ಲ ಏನು ಮಾಡ್ತಾರೆ, ನಮ್ಮ ವಾಲಂಟಿಯರ್ಸು ಸ್ವಲ್ಪ ಜನ ಅಲ್ಲಿ 4-5 ಜನ ವಾಲಂಟಿಯರ್ಸ್ ಕೂತ್ಕೊಂಡು ಸ್ಕ್ಯಾನ್ ಎಲ್ಲ ಮಾಡಿ ನೀಟಾಗಿ ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿ ನಮ್ಮ ಹತ್ರ ಕಳಿಸ್ತಾರೆ. ಸೊ that ನಾವೆಲ್ಲ ಸ್ಕ್ಯಾನ್ ಎಲ್ಲ ಈಸಿ ಆಗ್ತಿದೆ and it is getting fast also. So ನೀಟಾಗಿ ಅಪ್ಲೋಡ್ ಮಾಡ್ಬೋದು ಕ್ಲಿಯರಾಗಿ. ಆ್ಯಂಡ್ ಏನೇ ಡೌಟ್ಸ್ ಇದ್ರೂ, ಏನಾದರೂ ಮಿಸ್ ಆಗಿದ್ರೆ ಅವ್ರಿಗೆ ಹೇಳ್ತಾರೆ, ಇಂಥ ಡಾಕ್ಯುಮೆಂಟ್ಸ್ ಬಂದಿಲ್ಲ ಪ್ಲೀಸ್ ತಗೊಬನ್ನಿ, ಇಲ್ಲ ಅಟ್ಲೀಸ್ಟ್ ಮನೇಲಿರೋರ ಹತ್ರ ಅಟ್ಲೀಸ್ಟ್ ಫೋಟೋ ಆದರೂ ತೊಗೊಂಡು ಕಳಿಸ್ಕೊಳ್ಳಿ ಅಂತ. ಸೊ ಈ ರೀತಿ ಎಲ್ಲ ಮಲ್ಟಿಪಲ್ ವೇಸಲ್ಲಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್. ಸೇಲ್ ಡೀಡ್ ಬೇಕು, ಸೊ ಟ್ಯಾಕ್ಸ್ ಪೇ ಮಾಡಿರೋ ಅಕ್ನಾಲೆಜ್ಮೆಂಟ್ ಬೇಕು, ಬೆಸ್ಕಾಮ್ ಬಿಲ್ ಬೇಕು, ತಿರ್ಗಾ ಮನೆದು ವಿತ್ GPS photo ಬೇಕು. ಮನೆದು GPS photo ಇಲ್ಲ ಸೈಟ್ದು GPS photo ಇಲ್ಲ ಅಪಾರ್ಟ್ಮೆಂಟ್ ಇದ್ದರೆ ಅಪಾರ್ಟ್ಮೆಂಟ್ದು GPS photo ಬೇಕು, ಮತ್ತು ಖಾತಾ ಬೇಕು ಹಳೇದು, ಆ್ಯಂಡ್ ಆಧಾರ್. ಇಷ್ಟಿದ್ರೆ ಸಾಕು ಸರ್.
ಆಮೇಲೆ ಇನ್ನೊಂದು ಪ್ರಶ್ನೆ, ನೀವು ಸ್ಕ್ಯಾನ್ ಮಾಡಿರೋ PDF ಎಷ್ಟು MB ಒಳಗಡೆ ಇರಬೇಕು ಅದು ನಾನೆಲ್ಲೋ ಕೇಳಿದ್ದೆ, ಅದನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
5 MB ಒಳಗೆ ಇರಬೇಕು.
ಅದನ್ನು ಕರೆಕ್ಟಾಗಿ ನೀವು ಮತ್ತೆ ಇನ್ನೊಂದ್ಸಲಿ ಎಲ್ಲರಿಗೂ ಮಾಹಿತಿ ಕೊಟ್ಟರೆ ಅವರು ಉಪಯೋಗಿಸ್ಕೊಳ್ತಾರೆ ಅದನ್ನ.
ಎಸ್ ಮ್ಯಾಮ್, because ಅದು ಸಿಸ್ಟಮು ಮೋರ್ ದೆನ್ 5 MB ಇತ್ತು ಅಂದರೆ ತಗೊಳ್ಳಲ್ಲ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಅವ್ರು ನೀಟಾಗಿ ಸ್ಕ್ಯಾನ್ ಮಾಡಿದ್ಮೇಲೆ, ಸೊ ಕಂಪ್ರೆಸ್ ಮಾಡೋದಕ್ಕೆ ಅವ್ರಿಗೆ ನಾವು ಹೇಳಬೇಕು, because it should be below 5 MB ಅಂತ. ಸೊ ಆ್ಯಂಡ್ GPA photo ಮನೆದು ಅವ್ರ ಲ್ಯಾಂಡ್ದು ಫೋಟೋ ಇರುತ್ತೆ ಅಲ್ಲ, ಅದು ಜೆಪೆಗಲ್ಲೇ ಇರಬೇಕು ಅದು ಇಮೇಜು. ಸೊ ಇನ್ನು ಖಾತಾ ಆಗಲಿ ಮತ್ತು ಸೇಲ್ ಡೀಡ್ ಆಗಲಿ, ಸೊ ನಾವು ಅಪ್ಲೋಡ್ ಮಾಡ್ತಿದ್ದೀವಿ ಅಂದರೆ PDF ಇರಬೇಕು below 5 MB. And if it is above 2004 ಏಪ್ರಿಲಿಂದ ಮೇಲಾಗಿದ್ದರೆ ಅವ್ರದ್ದು ಜಸ್ಟ್ ಅದು ನಂಬರ್ ಇದ್ದರೆ ಸಾಕು. ಸೊ ನಮಗೆ ಸೇಲ್ ಡೀಡ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಬೇಕಾಗಿರಲ್ಲ. So if it is below April 2004 ಅಂದರೆ ಮಾತ್ರ ನಾವು ಸೇಲ್ ಡೀಡ್ ಅಪ್ಲೋಡ್ ಮಾಡಬೇಕಾಗತ್ತೆ ಆನ್ಲೈನಲ್ಲಿ.
ಬಹಳಷ್ಟು ಮಾಹಿತಿ ಕೊಟ್ರಿ, ತುಂಬ ತುಂಬ ಧನ್ಯವಾದಗಳು ನಿಮಗೆ.
Thank you.
ತಿಂಡ್ಲು ಸರ್ಕಲಲ್ಲಿ ಈ ಖಾತಾ ಮೇಳ ಬ್ಯಾಟರಾಯನಪುರ ಕ್ಷೇತ್ರದಿಂದ ನಡೀತಾ ಇದೆ. ಇಲ್ಲಿ ವಾಲಂಟಿಯರ್ಸ್, KBG volunteers ಎಲ್ಲರೂ ಸೇರಿ ಇಲ್ಲಿ ಖಾತಾ ನಡೆಸ್ಕೊಡ್ತಿದ್ದಾರೆ, ಎಲ್ಲರಿಗೂ ಖಾತಾ ಮಾಡ್ಕೊಡ್ತಿದ್ದಾರೆ. ನೀವು ಸುತ್ತಮುತ್ತ ನೋಡ್ಬೋದು, ಪ್ರತಿಯೊಂದು ಕಡೆನೂ ತುಂಬ ಜನ ಕೂತಿದ್ದಾರೆ. ಅಲ್ಲಿ ಮಾಡ್ಕೊಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರೋವಂಥವ್ರೆಲ್ಲರೂ KBG volunteers. ಅವ್ರ ಜೊತೆಗೆ BBMP ಅಧಿಕಾರಿಗಳು ಕೂಡ ಸಹಕಾರ ಕೊಟ್ಟು ಮೊದಲನೇ ಡೆಸ್ಕಲ್ಲಿ ಅವರೇ ಕೂತು ಯಾವ ರೀತಿ ಮಾಡೋದು, ಅವ್ರದ್ದು ಡಾಕ್ಯುಮೆಂಟು ಕಂಪ್ಯೂಟ್ರಲ್ಲಿ ಅಪ್ಲೋಡ್ ಆಗಿದೆಯೋ ಇಲ್ವೋ ಆ ರೀತಿ ಎಲ್ಲ ಚೆಕ್ ಮಾಡಿ ನಮಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬಹಳ ಸಂತೋಷದಿಂದ ಇಲ್ಲಿ ಮಾಡಿಸ್ಕೊಂಡು ಅಪ್ಲೋಡ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈ ಶಿಬಿರ ಇನ್ನಷ್ಟು ನಡೀಲಿ ಅಂತ ಕೂಡ ಕೆಲವರೆಲ್ಲ ಕೇಳ್ಕೊಳ್ತಿದ್ರು. ನಾಳೆ ಒಂದೇ ದಿನ ಮುಗ್ದೋಗುತ್ತೆ, ಆದರೆ ಅದನ್ನು ಇನ್ನೊಂದು ಸ್ವಲ್ಪ ಹೆಚ್ಚು ದಿನ ಮಾಡಿ ಅಂತ ಕೇಳ್ಕೊತಾ ಇದ್ದಾರೆ. KBG ಅವರ ವಾಲಂಟಿಯರ್ಸು ಯೋಚನೆ ಮಾಡ್ತಿದ್ದಾರೆ ಇದ್ರ ಬಗ್ಗೆ ಆಗಿ. ಮತ್ತು ಇನ್ನೂ ಕೆಲವ್ರು ಹೇಳ್ತಿದ್ದಾರೆ ಬೇರೆ ಬೇರೆ ಕಡೆ ಇದೇ ರೀತಿಯಾದ ಈ ಮೇಳನ ನಡೆಸ್ಕೊಡಿ ಅಂತ ಕೇಳ್ಕೊತಿದ್ದಾರೆ.